ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ YouTube channel T G S the golden ಶೋಗೆ ಸ್ವಾಗತ. ನಾನು ಟಿ ಜಿ ಶಾನ್ಬಾಗ್. ಇವತ್ತು ನಾವು ನಮ್ಮ ಚಾನಲ್ನಲ್ಲಿ ಕರ್ನಾಟಕದಲ್ಲಿ ಸೆಕೆಂಡ್ ಫೇಸ್, ಅಂದರೆ ಎರಡನೇ ಹಂತದಲ್ಲಿ ಚುನಾವಣೆಗೆ ಹೋಗುವಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಾದ ಚಿಕ್ಕೋಡಿ ಕ್ಷೇತ್ರದ ಒಂದು ವಿಶ್ಲೇಷಣೆಯನ್ನು ಮಾಡೋಣ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಯಾರು ಕಂಟೆಸ್ಟ್ ಮಾಡ್ತಾರೆ, ಎಷ್ಟು ಮತದಾರರಿದ್ದಾರೆ, ಯಾವ ಜಾತಿ ಮತದಾರರಿದ್ದಾರೆ, ಈ ಸಲ ವಿನ್ ಆಗಬಹುದಾದ ಕ್ಯಾಂಡಿಡೇಟ್ ಯಾರು, ಅವ್ರದ್ದು ಪ್ಲಸ್ ಏನು, ಅವರ ಮೈನಸ್ ಏನು ಅನ್ನುವಂಥದ್ದು ಒಂದು ವಿಶ್ಲೇಷಣೆ ಮಾಡೋಣ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಈ ಸಲ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇರುವವರು ಬಿ ಜೆ ಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ. ಎ ಬಿ ಜೆ ಪಿ ಅಂದರೆ N D A, N D ಎಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ. ಕಾಂಗ್ರೆಸ್ನಿಂದ, ಅಂದರೆ ಇಂಡಿ ಅಲಯನ್ಸ್ನಿಂದ ಸ್ಪರ್ಧೆ ಮಾಡ್ತಾ ಇರುವವರು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ. ಜಾರಕಿಹೊಳಿ ಅವರು ಇವರು ಸತೀಶ್ ಜಾಳ ಜಾರಕಿಹೊಳಿಯವರ ಮಗಳು. ಇವರು ಇಬ್ಬರು ಕಂಟೆಸ್ಟ್ ಮಾಡ್ತಿದ್ರೆ, ಲಾಸ್ಟ್ ಟೈಮ್ ಅಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಈ ಕ್ಷೇತ್ರದಲ್ಲಿ ಯಾರು ವಿನ್ ಆಗಿದ್ರು, ಎಷ್ಟು ವೋಟಿಗೆ ವಿನ್ ಆಗಿದ್ರು ಅಂತ ಒಂದು ನೋಡೋದಾದರೆ, ಕಳೆದ ಸಲ ಈ ಚಿಕ್ಕೋಡಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದವರು ಅಣ್ಣಾ ಸಾಹೇಬ್ ಜೊಲ್ಲೆ. ಇದೇ ಅಣ್ಣಾ ಸಾಹೇಬ್ ಜೊಲ್ಲೆ ಬಿ ಜೆ ಪಿಯಿಂದ ಕಂಟೆಸ್ಟ್ ಮಾಡಿದರು ಮತ್ತು ಪ್ರಕಾಶ್ ಹುಕ್ಕೇರಿಯವರು ಕಾಂಗ್ರೆಸ್ನಿಂದ ಕಂಟೆಸ್ಟ್ ಮಾಡಿದರು. ಆವಾಗ ಜೊಲ್ಲೆಯವರು ಆರು ಲಕ್ಷ ಆರು ಲಕ್ಷದ ನಲ್ ನಲವತ್ತೈದು ಸಾವಿರ ವೋಟ್ ತಗೊಂಡು, ಅಂದರೆ fifty one percent of the total votes polled ತಗೊಂಡ್ರು, ವಿನ್ ಆಗಿದ್ರು. ಪ್ರಕಾಶ್ ಹುಕ್ಕೇರಿಯವರು ಐದು ಲಕ್ಷದ ಇಪ್ಪತ್ತಾರು ಸಾವಿರ ವೋಟ್ ತಗೊಂಡು, ಅದರ ನಲವತ್ತೊಂಬತ್ತು ಪರ್ಸೆಂಟ್ ವೋಟ್ ತಗೊಂಡು ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಅಂತರದಲ್ಲಿ ವಿನ್ ಆಗಿದ್ದರು. ಅದಕ್ಕಿಂತ ಮೊದಲು ಹೋಗೋದಾದರೆ, ಟೂ ತೌಸಂಡ್ ಫೋರ್ಟೀನಲ್ಲಿ ನೋಡೋದಾದರೆ, ಆವಾಗ ಪ್ರಕಾಶ್ ಹುಕ್ಕೇರಿ ಕಾಂಗ್ರೆಸ್ನಿಂದ ನಿಂತಿದ್ದರು. Forty four point seven five percent vote ತಗೊಂಡಿದ್ರು, win ಆದರು. ಆವಾಗ ರಮೇಶ್ ಕತ್ತಿಯವರು ಈ ಕ್ಷೇತ್ರದಲ್ಲಿ ಬಿ ಜೆ ಪಿಯಿಂದ ಕಂಟೆಸ್ಟ್ ಮಾಡಿ forty four point four three percent vote ತಗೊಂಡು ಸೋತೋಗಿದ್ರು. ಅಂದರೆ ಟೂ ತೌಸಂಡ್ ಫೋರ್ಟೀನಲ್ಲಿ ಬಿ ಜೆ ಪಿ ಸೋತಿತ್ತು, ಕಾಂಗ್ರೆಸ್ ವಿನ್ ಆಗಿದ್ದರು. ಟೂ ತೌಸಂಡ್ ನೈನ್ಟೀನಲ್ಲಿ ಇದೇ ಅಣ್ಣಾ ಸಾಹೇಬ್ ಜೊಲ್ಲೆ, ಈ ಕಂಟೆಸ್ಟ್ ಮಾಡೋ ಅಣ್ಣಾ ಸಾಹೇಬ್ ಜೊಲ್ಲೆ ಬಿ ಜೆ ಪಿಯಿಂದ ವಿನ್ ಆಗಿದ್ದರು. ಅವರ ಪ್ರತಿಸ್ಪರ್ಧಿ ಪ್ರಕಾಶ್ ಹುಕ್ಕೇರಿ ಎದ್ರು. ಇವಾಗ ಇವರಿಬ್ಬರು ಕಂಟೆಸ್ಟ್ ಮಾಡ್ತಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ.
ಇದು ಚಿಕ್ಕೋಡಿ ಕ್ಷೇತ್ರ ಈ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಕೂಡಿದೆ. ಎಂಟು ವಿಧಾನಸಭಾ ಕ್ಷೇತ್ರ ಆದರೆ ನಿಪ್ಪಾಣಿ, ಚಿಕ್ಕೋಡಿ ಸದಲಗ, ಅಥಣಿ, ಕಾಗವಾಡ, ಕುಡಚಿ, ರಾಯ್ಬಾಗ್, ಹುಕ್ಕೇರಿ ಮತ್ತು ಯಮಕನಮರಡಿ, ಈ ಎಂಟು ಕ್ಷೇತ್ರಗಳಿಂದ ಇದಾಗಿದೆ. ಈ ಎಂಟರಲ್ಲಿ ಐದು ಕಾಂಗ್ರೆಸ್ ಎಮ್ ಎಲ್ ಎಸ್ ಇದ್ದಾರೆ, ಸಿಟ್ಟಿಂಗ್ ಎಮ್ ಎಲ್ ಎಸ್. ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಾರೆ, ಮೂರು B J P M L S ಇದ್ದಾರೆ. ಇಲ್ಲಿ ಟೋಟಲ್ ಮತದಾರರ ಸಂಖ್ಯೆ approximately seventeen lakhs thirty thousand, ಹದಿನೇಳು ಲಕ್ಷದ ಮೂವತ್ತು ಸಾವಿರ ಟೋಟಲ್ ವೋಟರ್ಸ್ ಇದ್ದಾರೆ. ಅದರಲ್ಲಿ ಮೇಜರ್ ಆಗಿ ಲಿಂಗಾಯತ್ ವೋಟರ್ಸು ನಾಲ್ಕು ಲಕ್ಷ ಹತ್ತು ಸಾವಿರ ಇದ್ದಾರೆ. ನಾಲ್ಕು ಲಕ್ಷ ಹತ್ತು ಸಾವಿರ is a decisive factor, decide ಮಾಡುವಂಥ ಫ್ಯಾಕ್ಟರ್ ಲಿಂಗಾಯತ್ ಇದೆ. ಆಮೇಲೆ ಎಸ್ ಸಿ ಒಂದು ಲಕ್ಷ ಅರವತ್ತೈದು ಸಾವಿರ ವೋಟರ್ಸ್ ಇದ್ದಾರೆ. ಮುಸ್ಲಿಮ್ಸ್ ಒಂದು ಲಕ್ಷ ಎಂಬತ್ತು ಸಾವಿರ ವೋಟರ್ಸ್ ಇದ್ದಾರೆ. ಜೈನ್ ಒಂದು ಲಕ್ಷ ಮೂವತ್ತು ಸಾವಿರ ಇದ್ದಾರೆ. ಕುರುಬರು ಒಂದು ಲಕ್ಷ ಎಪ್ಪತ್ತು ಸಾವಿರ ಇದ್ದಾರೆ ಮತ್ತು ಮರಾಠಾಸ್ ಒಂದು ಲಕ್ಷ ಎಪ್ಪತ್ತು ಸಾವಿರ ವೋಟರ್ಸ್ ಈ ಕ್ಷೇತ್ರದಲ್ಲಿದ್ದಾರೆ. ಇಲ್ಲಿ ಡಿಸಿಸಿವ್ ಆಗಿ ಲಿಂಗಾಯತ್ಸೇ ಇದ್ದಾರೆ. ಇವಾಗ ಈ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿಯವರ ಪ್ಲಸ್ ಮತ್ತು ಮೈನಸ್ ನೋಡೋದಾದರೆ, ಜೊಲ್ಲೆಯವ್ರದ್ದು ಪ್ಲಸ್ ಏನಂದರೆ ಇಲ್ಲಿ ಬಿ ಜೆ ಪಿ ಹವಾ, strong B J P wave ಇದೆ ಮತ್ತು ಮೋದಿ ವೇವ್ ಸಾಕಷ್ಟು ಇದೆ. ಜೊಲ್ಲೆಯವರು ಕೋಆಪರೇಟಿವ್ ಕ್ಷೇತ್ರದಲ್ಲಿ ಸಾಕಷ್ಟು ಪರಿಚಿತರಾಗಿದ್ದಾರೆ. ಆ ಕ್ಷೇತ್ರದ ಮತದಾರರಿಗೆ everybody, almost everybody knows Anna Saheb Jolle because of ಅವರ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಅವರು ಲೀಡ್ರಾಗಿ ಮುಂದಾಳತ್ವದಲ್ಲಿ ಇರೋದ್ರಿಂದ. ಮತ್ತು ಅವರ ವೈಫ್, ಅಂದರೆ ಅವರ ಶ್ರೀಮತಿಯವರು, ಅವರ ಹೆಂಡತಿ ಶಶಿಕಲಾ ಜೊಲ್ಲೆ ಫಾರ್ಮರ್ ಮಿನಿಸ್ಟರ್ ಆಗಿದ್ದರು ಕರ್ನಾಟಕದಲ್ಲಿ, ಈಗ ಸಿಟ್ಟಿಂಗ್ ಎಮ್ ಎಲ್ ಎ ಆಗಿದ್ದಾರೆ. ಮತ್ತು ಮೋದಿ ಹವಾ, ಬಿ ಜೆ ಪಿ ಹವಾ ಮತ್ತು R S S strong hold ಆಗಿರುವಂಥ ಚಿಕ್ಕೋಡಿಯಲ್ಲಿ ಇದಿಷ್ಟು ಇವರ ಪ್ಲಸ್ ಪಾಯಿಂಟ್. ಆದರೆ ಇವರ ಮೈನಸ್ ಪಾಯಿಂಟ್ ನೋಡೋದಾದರೆ ರಮೇಶ್ ಕತ್ತಿ ಅವರ ಗ್ರೂಪು ಇವರಿಗೆ ಹೋಲ್ ಹಾರ್ಟೆಡ್ ಆಗಿ ಸಪೋರ್ಟ್ ಮಾಡೋ ಥರ ಕಾಣ್ತಾ ಇಲ್ಲ. ಇದು ಇಲೆಕ್ಷನ್ನಿಗೆ ಟಿಕೆಟ್ ಹಂಚಿಕೆ ಟೈಮಲ್ಲೇ ಒಂದು ಸಲ ಅಸಮಾಧಾನ ಭುಗಿಲೆದ್ದಿತ್ತು. ಆದರೂ ಸಾಕಷ್ಟು ಬಿ ಜೆ ಪಿ ವೋಟರ್ಸಿಗೆ ಕೆಲಸ ಮಾಡಿದರು. ರಮೇಶ್ ಕತ್ತಿಯವರ ಬಣ, ರಮೇಶ್ ಕತ್ತಿಯವರ ಸಪೋರ್ಟರ್ಸು ಹೋಲ್ ಹಾರ್ಟೆಡ್ ಆಗಿ ಸಪೋರ್ಟ್ ಮಾಡೋ ಥರ ಕಾಣೋದಿಲ್ಲ. ಮತ್ತು ಇವರು ಸಾಧಾರಣವಾಗಿ ಲೋಯರ್ ಲೆವೆಲ್ ಕಾರ್ಯಕರ್ತರಲ್ಲಿ ಜಾಸ್ತಿ ಮಿಕ್ಸ್ ಆಗೋದಿಲ್ಲ. ಕಾರ್ಯಕರ್ತರಿಗೆ ಇವ್ರಿಗೆ ಗೊತ್ತು, ಇವರು ಕಾರ್ಯಕರ್ತರಿಗೆ ಜಾಸ್ತಿ ಅವ್ರ ಜೊತೆಗೆ ಮ್, ಸೇರೋ ಥರ ಎವ್ರಿ ಕಾರ್ಯಕರ್ತರು ಕರೆದು ಮಾತಾಡಿಸೋದು ಬಹಳ ಕಡಿಮೆ ಇದೆ. ಮತ್ತು ಈಗ ಒಂದು ರೈಲ್ವೆ ಪ್ರಾಜೆಕ್ಟ್ಗಳು ಚಿಕ್ಕೋಡಿಗೆ ಸಾಕಷ್ಟು ರೈಲ್ವೆ ಪ್ರಾಜೆಕ್ಟ್ಗಳು ಬೇಕಾಗಿದ್ದರು, ಇವರು ಸೀರಿಯಸ್ ಆಗಿ ಪಾರ್ಲಿಮೆಂಟಲ್ಲಿ ಡಿಮ್ಯಾಂಡ್ ಮಾಡಿಲ್ಲ, ಅದನ್ನು ತರಿಸಿಲ್ಲ ಅನ್ನೋ ಒಂದು ಅಸಮಾಧಾನ ವೋಟರ್ಸ್ ಹತ್ರ ಇದೆ.
ಈಗ ನಾವು ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಬಗ್ಗೆ ಅವರ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್ಗಳನ್ನು ನೋಡ್ತಾ ಹೋದರೆ, Priyanka Jarkiholi is a very very young contestant ಮತ್ತು highly qualified. She is a M B A graduate. ಅವರು ಎಮ್ ಬಿ ಎ ಓದಿದ್ದಾರೆ ಮತ್ತು ಯಂಗ್ ಆಗಿದ್ದಾರೆ. ಅವರ ಪ್ಲಸ್ ಪಾಯಿಂಟ್ ಅದೊಂದು. ಮತ್ತು ಸ್ಟೇಟ್ ಗವರ್ಮೆಂಟಿನ ಪಂಚ ಗ್ಯಾರಂಟಿ, ಸ್ಟೇಟ್ ಗವರ್ಮೆಂಟಿನ ಗ್ಯಾರಂಟಿಗಳಲ್ಲೂ ಇವ್ರಿಗೆ ಕೈ ಹಿಡಿಯೋ ಚಾನ್ಸಸ್ ಇದೆ. ಯಾಕಂದರೆ ಸಾಕಷ್ಟು ಜನರಿಗೆ ಅಲ್ಲಿ ಫ್ರೀ ಬಸ್ ಆಗಿರ್ಬೋದು, ಫ್ರೀ ರೈಸ್ ಆಗಿರ್ಬೋದು, ಬ- ಆಮೇಲೆ ಒಂದೊಂದು ಫ್ಯಾಮಿಲಿಗೆ ಎರಡು ಸಾವಿರ ಫ್ರೀ ಇಲೆಕ್ಟ್ರಿಸಿಟಿ ಆಗಿರ್ಬೋದು, ಇದೆಲ್ಲ ಇವರಿಗೆ ಕೈ ಹಿಡಿಯೋ ಚಾನ್ಸಸ್ಸು ಇದೆ. ಮತ್ತು ಪಾಪ್ಯುಲರ್ ಫ್ಯಾಮಿಲಿ, ಜಾರಕಿಹೊಳಿ ಫ್ಯಾಮಿಲಿ ಆ ಏರಿಯಾದಲ್ಲಿ, ಬೆಳಗಾವ್ನಲ್ಲಾಗಲಿ ಚಿಕ್ಕೋಡಿಯಲ್ಲಾಗಲಿ, Jarkiholi family is highly reputed family. ಮತ್ತು ಇವರು ಪೊಲಿಟಿಕ್ಸಿಗೆ ಹೊಸಬ್ರು. ಅವರ ಇಂಡಿವಿಜುವಲ್ ಏನಾಗಿ ನಾನ್ ಕಾಂಟ್ರವರ್ಷಿಯಲ್, ಇಂಡಿವಿಜುವಲ್ ಕಾಂಟ್ರವರ್ಸಿ ಅಂತ ಏನೂ ಇಲ್ಲ, because she is a new to the election politics. ಆದರೂ ಅವರು ಕಾಂಟ್ರವರ್ಸಿ ಇಲ್ಲದೆ ಇರುವಂಥದ್ದು ಅವರಿಗೆ ಪ್ಲಸ್ ಪಾಯಿಂಟ್ ಆಗಿ ಪರಿಣಮಿಸೋ ಚಾನ್ಸ್ ಇದೆ. ಇನ್ನು ಇವ್ರದ್ದು ಏನಾದರೂ ಮೈನಸ್ ಪಾಯಿಂಟ್ ನೋಡೋದಾದರೆ, ಅದೇ ಸ್ಟೇಟ್ ಗವರ್ಮೆಂಟ್ ಪಂಚ ಗ್ಯಾರಂಟಿಗಳೇ ಇವ್ರಿಗೆ ಮೈನಸ್ ಪಾಯಿಂಟ್ ಆಗಿ ಪರಿಗಣಿಸಿದ್ರೂ ಪರಿಗಣಿಸ್ಬೋದು. ಯಾಕು ಅಂದರೆ proper implementation of the policy, ಆ ಐದು ಗ್ಯಾರಂಟಿಗಳನ್ನು ಪ್ರಾಪರ್ ಇಂಪ್ಲಿಮೆಂಟೇಷನ್ ಆಗಿ ಆಗದೇ ಇದ್ದರೆ ಇವ್ರಿಗೆ ಮೈನಸ್ ಆಗಿ ಪರಿಗಣಿಸ್ಬೋದು. ಮತ್ತು ಇವರ first election, she is very new to the election politics. First election fight ಮಾಡ್ತಾ ಇದ್ದಾರೆ. ತಂದೆಯವರು ಇರ್ಬೋದು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಬೋದು, on her own she is fighting the first election. ಮತ್ತು ಕುಟುಂಬ ರಾಜಕಾರಣ, ಅದು ಒಂದು ಡೈನಾಸ್ಟಿ ಪಾಲಿಟಿಕ್ಸ್ನಲ್ಲಿ ಇವ್ರಿಗೆ ಮೈನಸ್ ಪಾಯಿಂಟ್ ಇದ್ದರೂ ಇರ್ಬೋದು. ಇಷ್ಟೆಲ್ಲ ವಿಶ್ಲೇಷಣೆ ನಾವು ಮಾಡಿದ ಮೇಲೆ ಈಗ ನಾವು ಶ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿಗೆ ಏನಾದರೂ ನಮ್ಮ ವಿನ್ನಿಂಗ್ ಪರ್ಸಂಟೇಜ್, ನಮ್ಮ ಚಾನೆಲ್ನವರೇ ಮಾಡಿದ್ದು, ಇದು ಯಾವುದು ಪ್ರಿಡಿಕ್ಷನ್ ಅಲ್ಲ, ಯಾವುದೇ ಒಬ್ಬ ಸರ್ವೇಗೆ ರಿಸಲ್ಟ್ ಅಲ್ಲ, ನಾವೇ ಇರೋ ಡೇಟಾಗಳನ್ನು ಒಟ್ಟು ಹಾಕಿ ಅದರಲ್ಲಿ ನೋಡಿದಾಗ ನಮಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ವಿನ್ನಿಂಗ್ ಪರ್ಸೆಂಟೇಜ್ ಸಿಕ್ಸ್ಟಿ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ವಿನ್ನಿಂಗ್ ಪರ್ಸೆಂಟೇಜ್ ಫೋರ್ಟಿ. ಅಂದರೆ B J P N D A N D A B J P sixty percent, Congress ಅಥವಾ ಇಂಡಿ ಅಲಯನ್ಸ್ ಫೋರ್ಟಿ ಪರ್ಸೆಂಟ್ ವಿನ್ನಿಂಗ್ನಲ್ಲಿ ನಮ್ಮ ಕ್ಷೇತ್ರ ನಾವು ಮಾಡಿದ ಟಿ ವಿ ನಾವು ಮಾಡಿದ ಒಂದು ನಮ್ಮ ಚಾನೆಲ್ಲ ಎಸಂಪ್ಷನ್ ಇದ್ರ ಪ್ರಕಾರ, ಲೆಕ್ಕಾಚಾರದ ಪ್ರಕಾರ ಪ್ರಕಾರ B J P sixty, Congress forty percent. ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಚಿಕ್ಕೋಡಿ ಕ್ಷೇತ್ರದ ಒಂದು ವಿಶ್ಲೇಷಣೆ ಆಗಿತ್ತು. ವಿನ್ನಿಂಗ್ ಯಾರು, ವಿನ್ ಆಗದೇ ಇರೋರು ಯಾರು, ಪ್ರಾಬೆಬಲ್ ವಿನ್ ಯಾರು ಅಂತ ತಾವು ನೋಡಿದ್ರಿ. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.